ಎಷ್ಟು ಸೌಲಭ್ಯಗಳ ಹಿಂದೆ ಕಣ್ಣಿಗೆ ಗೋಚರವಾಗದ ವಿಜ್ಞಾನಿಗಳ ಶ್ರಮವಿದೆ. ಶ್ರೀ ಜಗದ್ಗುರು ವಾಗೀಶ್ ಪಂಡಿತಾರಾಧ್ಯ ಪದವಿ ಮಹಾವಿದ್ಯಾಲಯ ಹಾಗೂ ಸ್ನಾತಕೋತ್ತರ ಕೇಂದ್ರ ಹರಿಹರದಲ್ಲಿ ಭೌತಿಕ ಆಸ್ತಿಯ ಹಕ್ಕು ಎಂಬ ವಿಚಾರದ ಬಗ್ಗೆ ಒಂದು ದಿನದ ರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿದ್ದು, ಪ್ರೊಫೆಸರ್ KB Rangappa, ನಿರ್ದೇಶಕರು, ಕಾಲೇಜು ಅಭಿವೃದ್ಧಿ ಮಂಡಳಿ, ದಾವಣಗೆರೆ ವಿಶ್ವವಿದ್ಯಾನಿಲಯ ಇವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು.
ರೆಡಿ ಮಾಡ್ತಾ ಹೋಗ್ತೀರಿ, ಒಂದು ಶೀರ್ಷಿಕೆನ ಒಂದು ಹೆಸರನ್ನ ಕೊಡ್ತಾ ಹೋಗ್ತೀರಿ, ಎಲ್ಲದನ್ನು ಕೂಡ ಒಂದು ರಿಜಿಸ್ಟರ್ ಮಾಡ್ತಾ ಹೋಗ್ಬೇಕು. ಆ ರಿಜಿಸ್ಟರ್ ಮಾಡ್ಕೊಂತ ಹೋದಾಗ ಯಾರು ಅದನ್ನ ಕಾಪಿ ಪೇಸ್ಟ್ ಮಾಡ್ಲಿಕ್ಕೆ ಸಾಧ್ಯವಾಗಲ್ಲ. ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ. Ponds, POND'S, Ponds, but POUND'S is ಏನದು ಡೂಪ್ಲಿಕೇಟ್. ಈ ತರ ಆಗಿ ಹಳ್ಳಿ ಜನಕ್ಕೆ ಮೋಸ ಮಾಡುವಂತ ಪ್ರಮೇಯನು ಕೂಡ ಇರ್ತಾ ಹೋಗ್ತದೆ. ಈ ರೀತಿಯಲ್ಲಿ ಇದಕ್ಕೆ ನಾವು ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಅಂತ ಕರಿತೇವೆ. ನಮ್ಮಲ್ಲಿರ್ತದ ಬೌದ್ಧಿಕವಾದ ಶಕ್ತಿನ ಅಥವಾ ವಿಕಸನಗಳನ್ನ ನಾವು ನಮ್ಮ ಸ್ವ ಇಚ್ಛೆಯಿಂದ ಕಂಡುಹಿಡಿದಿರ್ತಕ್ಕಂಥದ್ದನ್ನ ಒಂದು ರಿಜಿಸ್ಟರ್ ಮಾಡ್ಕೋಬೇಕು. ಅದು ಯಾರು ಕಾಪಿ ಮಾಡ್ಕೋಬಾರ್ದು. ಯಾಕಪ್ಪ ಅಂದ್ರೆ ಒಂದೊಂದಕ್ಕೆ ಒಂದೊಂದು ಮೌಲ್ಯಗಳಿದಾವೆ. ಯಾಕಪ್ಪ ಅಂದ್ರೆ ಆಯಾ ಪ್ರಾಂತ್ಯವಾರು ಬೆಳೆದಿರ್ತಕ್ಕಂಥ ಬೆಳೆಗಳು ಮತ್ತೆ ಎಲ್ಲೂ ಬೆಳೆಯುವುದಿಲ್ಲ ಅಂತ ಒಂದು ಏನು ಈ ಒಂದು ಪ್ರಕೃತಿ ನಮಗೆ ವರವಾಗಿ ಕೊಟ್ಟಿದೆ. ಉದಾಹರಣೆಗೆ ನಾವು ಸುಮಾರು ಹಲವಾರು ಸಲ ನಮ್ಮ ಕ್ಲಾಸಲ್ಲಿ ಕೂಡ ಹೇಳ್ತಾ ಹೋಗ್ತೇವೆ, ಜಿಯೋಲಜಿಕಲ್ ಇಂಡಿಕೇಟರ್ ಅಂತ ಕರಿತಾ ಹೋಗ್ತೇವೆ. ಅಲ್ಲೇ ಬೆಳೀತದೆ, ಮತ್ತೆ ಬೇರೆ ಎಲ್ಲೂ ಬೆಳೆಯೋದಿಲ್ಲ. ಎಕ್ಸಾಂಪಲ್ ನಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ.
ಇಂದು ಸಮಾಜದಲ್ಲಿ ಎಲ್ಲ ಸೌಲಭ್ಯಗಳನ್ನು ಮತ್ತು ಸವಲತ್ತುಗಳನ್ನು ಎಲ್ಲರೂ ಅನುಭವಿಸ್ತಾ ಇದ್ದೇವೆ. ಆದರೆ ಈ ಎಲ್ಲ ಸೌಲಭ್ಯ ಮತ್ತು ಸೌಕರ್ಯಗಳ ಹಿಂದೆ ಎಷ್ಟೋ ಸಾವಿರಾರು ನಮ್ಮ ಕಣ್ಣಿಗೆ ಗೋಚರವಾಗದ ವಿಜ್ಞಾನಿಗಳ ಶ್ರಮವಿದೆ. ಸುಮಾರು 30 ವರ್ಷಗಳ ಹಿಂದೆ WTO ವ್ಯಾಪ್ತಿಯಲ್ಲಿ ಭೌತಿಕ ಆಸ್ತಿ ಹಕ್ಕಿನ ಬಗ್ಗೆ ತುಂಬ ವಿಸ್ತಾರವಾಗಿ ಚರ್ಚೆ ಮಾಡಿ ಇಡೀ ಜಗತ್ತಿನಾದ್ಯಂತ ಈ ಬೌದ್ಧಿಕ ಆಸ್ತಿ ಹಕ್ಕನ್ನು ರಕ್ಷಣೆ ಮಾಡಬೇಕು. ರಕ್ಷಣೆ ಮಾಡುವುದಕ್ಕೂ ಅದರದೇ ಆದ ನಿಯಮಗಳಿವೆ ಅಂತ ಮಾತನ್ನು ತಿಳಿಸಿದರು.
ಎಲ್ಲ ಜಗದ್ಗುರು ಪರಂಪರೆಗೆ ಅಣಿಮಣಿದು ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ಸಂಸ್ಥೆಯ ಘನ ಕಾರ್ಯದರ್ಶಿಗಳಾದಂಥ ಶ್ರೀಯುತ RT ಪ್ರಶಾಂತ್ ಸರ್ ಅವರೇ ಮತ್ತು ನಿರ್ದೇಶಕರಾದಂಥ NM Thippeswamy sir ಅವರೇ, ಮತ್ತು ಈ ದಿನ ನಿಮ್ಮೆಲ್ಲರಿಗೂ ಒಂದು ಉಪದೇಶಾಮೃತ ಅಂತ ಹೇಳಿದ್ರು ತಪ್ಪಾಗಲಾರದು, ಗೋಲ್ಡನ್ ವರ್ಡ್ಸ್ ಅಂತ ಹೇಳ್ತೀವಿ. ಅಂತಹ ಮಾತುಗಾರಿಕೆಯಿಂದ ಮಾತುಗಳನ್ನು ನಿಮ್ಗೆ ಹೇಳಿ ನಿಮ್ಮ ಕಣ್ತೆರೆಸಿದಂಥ ನಮ್ಮ ವಿಶ್ವವಿದ್ಯಾನಿಲಯದ CDC ನಿರ್ದೇಶಕರಾದಂಥ ಶ್ರೀಯುತ ಗೌರವಾನ್ವಿತ ರಂಗಪ್ಪ ಸರ್ ಅವರೇ, ಮತ್ತು ಈ ದಿನ ಮತ್ತಷ್ಟು IPR ಬಗ್ಗೆ ನಿಮಗೆ ಟೆಕ್ನಿಕಲ್ ಸೆಷನ್ನಿಗೆ ಆಗಮಿಸಿದಂತ, ದೂರದಿಂದ ಆಗಮಿಸಿದಂತ ಸಂತೋಷ್ ಪ್ರಭು ಸರ್ ಅವರೇ, ಮತ್ತು ಇಲ್ಲಿಯೇ ನಮ್ಮ ಪಕ್ಕದಲ್ಲೇ ಇರುವಂತಹ ಖ್ಯಾತ ಅವರು, ಅವರ ಒಂದು ಅವರ ಅಚೀವ್ಮೆಂಟ್ಸ್ ಹೇಳಲಿಕ್ಕೆ ದಿನ ಸಾಲದು ಅಂತ ನಾನು ಹೇಳ್ತೀನಿ. ಏರ್ ಫೋರ್ಸಲ್ಲಿ ಕೆಲಸ ಮಾಡಿ ಬಂದಿದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲ್ ಅವರ ಒಂದು ಸ್ಪೀಕರ್ ಆಗಿ ವರ್ಕ್ ಮಾಡಿದ್ರಂತಹ ನಮ್ಮ ಅವರನ್ನ ಇವತ್ತು ನಾವು ಪಡೆದಿರೋದು ನಿಜವಾಗ್ಲೂ ನಮಗೆ ಸೌಭಾಗ್ಯ ಅಂತ ಹೇಳಿ ಅನ್ಸುತ್ತೆ. ಅಂತಹ ನಾಗಲಿಂಗಪ್ಪ ಸರ್ ಅವರೇ ಮತ್ತು IQAC coordinator ಆದಂಥ ವೀರೇಶ್ ಅವರೇ ಮತ್ತು ಈ ಒಂದು ಕಾರ್ಯಕ್ರಮದ ಸಂಯೋಜಕರಾದಂಥ SRD HRD ಸೆಲ್ನ ಸಂಯೋಜಕರಾದಂಥ
ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಪ್ರಶಾಂತ್ RT Duggatimath ಮಾತನಾಡಿ, ಜಗತ್ತಿನ ತಂತ್ರಜ್ಞಾನ ಬದಲಾಗ್ತಾ ಇದ್ದು ಇದರ ಸದುಪಯೋಗವನ್ನು ಪಡೆದು ಏಳಿಗೆಯನ್ನು ಹೊಂದಬೇಕು. ತಂತ್ರಜ್ಞಾನ ಜೀವನಕ್ಕೆ ಪೂರಕವಾಗಬೇಕೇ ಹೊರತು ಮಾರಕವಾಗಬಾರದು ಅಂತ ತಿಳಿಸಿದರು. ಮಧ್ಯಾಹ್ನ ಮೊದಲನೇ ವಿಭಾಗದಲ್ಲಿ ಡಾಕ್ಟರ್ ಸಂತೋಷ್ ಪ್ರಭು, ಸಹಾಯಕ ಪ್ರಾಧ್ಯಾಪಕರು, SDM law college, Mangaluru, ಇವರು ಅಭ್ಯಾಸ ಮತ್ತು ನಿರ್ವಹಣೆಯ ಬಗ್ಗೆ ತುಂಬ ವಿಸ್ತಾರವಾಗಿ ವಿಚಾರವನ್ನು ಮಂಡಿಸಿದರು. ಎರಡನೇ ವಿಭಾಗದಲ್ಲಿ ಡಾಕ್ಟರ್ ನಾಗಲಿಂಗಪ್ಪ ಜಿ, ನಿರ್ದೇಶಕರು, GM ವಿಶ್ವವಿದ್ಯಾನಿಲಯ, ದಾವಣಗೆರೆ, ಇವರು ಭಾರತೀಯ ಸನ್ನಿವೇಶದಲ್ಲಿ ಬೌದ್ಧಿಕ ಆಸ್ತಿಯ ಹಕ್ಕುಗಳು ಎಂಬ ವಿಚಾರವನ್ನು ಅದ್ಭುತವಾಗಿ ಮಂಡಿಸಿದರು. ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿ ವಹಿಸಿರುವ ಶ್ರೀ DM Halaswamy, ಉಪಾಧ್ಯಕ್ಷರು ಮತ್ತು ಶ್ರೀ RT Prashant Duggattimath, ಕಾರ್ಯದರ್ಶಿಗಳು, SJVV ಪೀಠ, HARIHARA, ವಿಶೇಷ ಉಪಸ್ಥಿತಿಯಲ್ಲಿ ಶ್ರೀ NM Thippeswamy ಮತ್ತು ಡಾಕ್ಟರ್ NH Shivagangamma, ಪ್ರಾಂಶುಪಾಲರು, SJVP ಮಹಾವಿದ್ಯಾಲಯ, doctor Veeranna B Shettar, professor Bharamappa T, professor Vishal Benchalli, professor Siddaiah SV, doctor Diwakar ST, doctor Rashmi GH, doctor Priyanka YB, professor Sankeerna PB ಮತ್ತು ಮುಬಾಶಿರಾ ಬಾನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಹಾಗೂ ಸುಕನ್ಯಾ ಎಂ ಭಾಗವಹಿಸಿದರು.
ಪ್ರಥಮದಲ್ಲಿ ಶ್ರೀಶೈಲ ಗುರುಪೀಠದ ಗುರು ಪರಂಪರೆಗೆ ನಮಿಸುತ್ತಾ, ಲಿಂಗೈಕ್ಯ ವಾಗೀಶ ಪಂಡಿತರಾಜರು ಮತ್ತು ಉಮಾಪತಿ ಪಂಡಿತಾರಾಧ್ಯ ಜಗದ್ಗುರುಗಳನ್ನ ಸ್ಮರಿಸಿ, ಪ್ರಸ್ತುತ ಸಂಸ್ಥೆಯ ಅಧ್ಯಕ್ಷರಾದಂಥ ಪೂಜ್ಯ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಯವರನ್ನ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ನಮ್ಮ HVP ಪದವಿ ಮಹಾವಿದ್ಯಾಲಯದ IQAC ಅಡಿಯಲ್ಲಿ ಇವತ್ತು ಒಂದು ರಾಷ್ಟ್ರ ಮಟ್ಟದ IPR seminar ಅನ್ನ ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇರ್ತಕ್ಕಂಥ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿ ನಿರ್ದೇಶಕರಂತ ಶ್ರೀ NM Thippeswamy ಅವರೇ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಶಿವಗಂಗಮ್ಮನವರೇ,
ಶ್ರೀಶೈಲ ಗುರು ಪರಂಪರೆಗೆ ನಮಸ್ಕರಿಸಿ,
ಮೇಡಮ್, ಇದನ್ನ ವಿಡಿಯೋ ಮಾಡಿ ನಾನು ಬರ್ಕೋತೀನಿ ಸ್ವಲ್ಪ.
ನಮ್ಮ ಪದವಿ ಕಾಲೇಜಿನ ವತಿಯಿಂದ, ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಸೆಲ್ ವತಿಯಿಂದ ಇವತ್ತು ಒಂದು ದಿನದ ರಾಷ್ಟ್ರಮಟ್ಟದ ವಿಚಾರ ಸಂಕಿರಣವನ್ನ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಎಂಬ ವಿಷಯ ಮೇಲೆ ನಾವಿವಾಗ ಪ್ರಾರಂಭ ಮಾಡಿದ್ದೇವೆ.
ಸರಿ, ಹಂಗೆ ಇಟ್ಕೊಳ್ಳಿ.
ಈ ಇನಾಗ್ರಲ್ ಫಂಕ್ಷನಿನ ಗೌರವ ಉಪಸ್ಥಿತಿ ಇರ್ತಕ್ಕಂಥ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ RT Prashant Duggatimath sir ಅವರೇ,
ನೀವು ಒಂದು ಟೆಕ್ನಾಲಜಿಯನ್ನ ಮಾಡಿದ್ರೆ, ಈಗ ತೋರಿಸಿದಂತಹ ಮೊಬೈಲ್ ಫೋನ್ ಏನಿದೆ, ಆಪಲ್ ಅವರು ಮಾಡಿದಂತಹ ಮೊಬೈಲ್ ಅನ್ನ ಡೂಪ್ಲಿಕೇಟ್ ಮಾಡಿ 10 ಇದೇ ತರದ ಡಿಸೈನ್, ಇದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡ್ತದೆ ಐಫೋನ್ ಅಂತ. ಆದ್ರೆ ಐಫೋನ್ ಅಲ್ಲ, ಇದು ಡೂಪ್ಲಿಕೇಟ್, ಕೌಂಟರ್ ಫಿಟ್ ಅಂತ ಹೇಳ್ತೇವೆ.
ಸೊ ಒರಿಜಿನಲ್ ಡಿಸೈನ್ ಮಾಡಿದವನಿಗೆ ಏನು ಪ್ರೊಟೆಕ್ಷನ್ ಇಲ್ವಾ? ಆಗ ತಾನೇ ಹೇಳ್ತಾ ಇದ್ರು, ಎಷ್ಟೋ ವರ್ಷಾನ್ಗಟ್ಲೆ ಸಂಶೋಧನೆ ಮಾಡಬೇಕು ಅಂತಾದ್ರೆ, ಪೇಟೆಂಟ್ ಅನ್ನ ಪಡ್ಕೊಳ್ಬೇಕು ಅಂತಾದ್ರೆ, it is not happening overnight. There are series of trial and error.